ಎಸ್, ಬರ್ಲಿ ಜೋರದ ಚಪ್ಪಾಳೆ ಟು the beautiful ಬೆಡಗಿ, ನಮ್ಮ ಕರ್ನಾಟಕದ ಸುಂದರವಾದ ಚೆಲುವೆ, ನಮ್ಮ Sreeleela.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ತುಂಬ ತುಂಬ ಖುಷಿ ಆಗ್ತಿದೆ ಇಲ್ಲಿ ಬಂದಿರೋದು. ಆ, ವೇದಿಕೆ ಮೇಲಿರೋ ಗಣ್ಯರು ಎಲ್ರಿಗೂ, ಹಾಗೆ I think ಮುಖ್ಯಮಂತ್ರಿ ಸಿ ಎಂ ಅವ್ರು Siddaramaiah ಅವರು, ಹಾಗೆ ಮುರುಗೇಶ್ ನಿರಾಣಿ ಅಂಕಲ್, because ಅವ್ರ ಮುಂಚೆಯಿಂದ ಪರಿಚಯ, ಹಾಗೆ ಪ್ರತಿಯೊಬ್ಬರು thank you.
Silent ಆಗಿ ಮಾತಾಡ್ತಾರೆ, ಆಮೇಲೆ ಕೂಗತ್ರ ಮೊದಲು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಅವ್ರಿಗೆ. Be silent.
ಇಲ್ಲ, ತುಂಬ ತುಂಬ ಸಂತೋಷ ಆಗ್ತಿದೆ. ಲ್ಯಾಂಡ್ ಆದ ತಕ್ಷಣ ನಮ್ಮ ಅಮ್ಮಂಗೆ ಹೇಳಿದೆ, ನಾನು ಸಿನಿಮಾ ಹುಟ್ಟಿರೋ ಪ್ಲೇಸ್ ಇಲ್ಲಿ, ಸೊ ಇಲ್ಲಿ ವಾಪಸ್ ಬರೋದು, ಹಾಗೆ ಈ ಥರ ಇವೆಂಟ್ಸಿಗೆ ಬರ್ತಾ ಇರ್ತೀನಿ ಆ್ಯಂಡ್ ನಿಮ್ಗೆ ಎಲ್ಲರೂ ಭೇಟಿ ಆಗೋದು. ನಾನು ನನ್ನ ಫಿಲ್ಮ್ ರಿಲೀಸ್ ಬೈಟ್ ಎಲ್ಲ ಟೈಮಲ್ಲೆಲ್ಲ ಬಂದಿದ್ದೆ. ತುಂಬ ಒನ್ ಇಯರ್ ಗ್ಯಾಪ್ ಆಯಿತು, ಬಟ್ ನೀವು ತೋರಿಸೋ ಪ್ರೀತಿ ನನಗೆ ಎಳ್ಕೊಂಡು ಬರ್ತಾ ಇದೆ ಮತ್ತೆ ಮತ್ತೆ. Thank you, thank you so much. ಎಲ್ಲರೂ ಯೋಗ ಮಾಡಿ, because ನಾನು ಆ್ಯಕ್ಟ್ರೆಸ್ ಹಾಗೂ ಒಂದು
ನಾಗರಾಜ್ ಶೆಟ್ಟಿ ಕೋಳಿ ಸಾಕಣೆ ಮಾಡಿ ಪ್ರತಿ ಬ್ಯಾಚ್ಗೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಆಸ್ಪೈರಿಂಗ್ ಡಾಕ್ಟರ್ ಕೂಡ. ಸೊ ನಿಮ್ಮ ಹೆಲ್ತ್ ಕೂಡ ನೋಡ್ಕೋಬೇಕು ನೀವು. ಎಲ್ಲರೂ ತುಂಬ ಮುದ್ದಾಗಿ ಯೋಗ ಮಾಡ್ತಿರೋದು ನೋಡಿದೆ ನಾನು. ಸೊ ಈ ಥರನೇ ನಿಮ್ಮ ಹೆಲ್ತ್ ನೋಡ್ಕೊಳ್ಳಿ, ನಿಮ್ಮ ಇನ್ನರ್ ಬ್ಯೂಟಿ ಇದು, ಇನ್ನರ್ ಇಂಜಿನಿಯರಿಂಗ್ ಇದು. So thank you, thank you so much. So ಎಲ್ರಿಗೂ ಹ್ಯಾಪಿ ಇಂಟರ್ನ್ಯಾಷನಲ್ Yoga day. ಎಲ್ಲರೂ ಯೋಗ ಮಾಡ್ತೀರಲ್ಲ? ಸೊ ಎಲ್ಲರೂ ಒಂದ್ಸತಿ ನೀವು ಅಂತೀರಾ ಹ್ಯಾಪಿ ಇಂಟರ್ನ್ಯಾಷನಲ್ Yoga day ಅಂತ? Okay, three two one. Very good, very good. Thank you so much. ತುಂಬ ತುಂಬ ಖುಷಿ ಆಯಿತು ಈ ಈ ಕಾರ್ಯಕ್ರಮಕ್ಕೆ ಕರೆದಿರೋದಕ್ಕೆ. Thank you so much. ಹಾಗೆ wonderful you are handling the stage.
Thank you ma'am. ಧನ್ಯವಾದಗಳು ನಮ್ಮ Sreeleela ಅವರಿಗೆ.
ಸೆಲ್ಫಿ ತಗೊಳ್ಳೋಣ, ಟೂ ಮಿನಿಟ್ಸ್. ಇದಾದ ತಕ್ಷಣ ನಾವೆಲ್ಲರೂ
ಈಗ ಈಗ
ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಆಯುಷ್ ಇಲಾಖೆ ಬಳ್ಳಾರಿ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಶ್ರೀ Siddaramaiah ಸರ್ ಅವರಿಗೆ ಜಿಲ್ಲಾಧಿಕಾರಿಗಳು ಗೌರವ ಸಮರ್ಪಣೆಯನ್ನು ಮಾಡ್ತಾರೆ. ಶ್ರೀ ಪ್ರಶಾಂತ್ ಕುಮಾರ್ ಮಿಶ್ರಾ, ಮಾನ್ಯ ಜಿಲ್ಲಾಧಿಕಾರಿಗಳು ಬಳ್ಳಾರಿಯವರು. ಅದೇ ರೀತಿ ಆಯುಷ್ ಅಧಿಕಾರಿಗಳು ಸಹ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಆಯುಷ್ ಇಲಾಖೆ ಬಳ್ಳಾರಿ ವತಿಯಿಂದ.
ಗೌರವ ಸಮರ್ಪಣೆ ಮಾನ್ಯ ಜಿಲ್ಲಾಧಿಕಾರಿಗಳಾದ ಶ್ರೀ ಪ್ರಶಾಂತ್ ಕುಮಾರ್ ಮಿಶ್ರಾ ಸರ್ ಅವರು. ಜಿಲ್ಲಾಡಳಿತ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳ ಮರಳು ಚಿತ್ರಕಲಾ ಶ್ರೀ ಮಂಜುನಾಥ್ ಗೋವಿಂದವಾಲ್ ಅವರು ರಚನೆ ಮಾಡಿರ್ತಾರೆ. ಜಿಲ್ಲಾಡಳಿತದ ಪರವಾಗಿ ಒಂದು ಸವಿ ನೆನಪಿನ ಕಾಣಿಕೆ.